ನಾನು ಮತ್ತು ಉಸ್ಮಾನ್ ಅನ್ನೋನು ಇಬ್ಬರು 1 ಇಯರಿಂದ ರಿಲೇಷನ್ಶಿಪ್ಪಲ್ಲಿದ್ವಿ. ರಿಲೇಷನ್ಶಿಪ್ಪಿಗೆ ಬರೋದಕ್ಕಿಂತ ಮುಂಚೆನೇ ಅವನು ನನಗೆ ಕ್ಲಿಯರ್ ಮಾಡಿದ್ದ. ಏನಂದರೆ, ನಾನು ಹತ್ರ ಹೇಳಿದ್ದೆ, ಅಗೇನ್ ನಾನು ಹಿಂದೂ, ನೀನು ಮುಸ್ಲಿಮು, ಇದು ಆಗಲ್ಲ ಅಂತ ಹೇಳಿ. ಬಟ್ ಅವನು ಇಲ್ಲ, ನೀನು ನಿನ್ನದು ಏನು Religion ಇದೆ ಅದೇ ನೀನು ಅದರಲ್ಲೇ ಇರು, ನಾನು ನನ್ನ Religion ಏನಿದೆ ಅದರಲ್ಲೇ ನಾನು ಇರ್ತೀನಿ, ಏನು ನೀನು ಕನ್ವರ್ಟ್ ಆಗಬೇಕಾಗಿಲ್ಲ ಅಂತ ಹೇಳಿ ಅವನು ಸ್ಟಾರ್ಟಿಂಗ್ ಹೇಳಿದ್ದ. ಅದು ಅಲ್ದಲೆ ಅವನು ನಾನು ಲವ್ ಮಾಡಲಿಲ್ಲ ಅಂದರೆ ನಾನು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ತೀನಿ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದ. ಮತ್ತು ಅವನ ಫ್ರೆಂಡ್ಸ್ಗಳಿಂದನೂ ಕಾಲ್ ಮಾಡಿಸಿ, ಅವ್ನು ನಿನ್ನನ್ನು ತುಂಬ ಲವ್ ಮಾಡ್ತಿದ್ದಾನೆ, ಅವನು ನೀನು ಇಲ್ಲಾಂದರೆ ಸತ್ತೋಗ್ತಾನೆ, ನನ್ನ ಮನೆ ಹತ್ರ ಬಂದುಬಿಟ್ಟು ನನ್ನ ಕಾಲೆಲ್ಲ ಹಿಡ್ಕೊಂಡು ಬೇಡ್ಕೊಂಡಿದ್ದ. ಹಾಗಾಗಿ ಸರಿ ಓಕೆ ಅಂತ ಹೇಳಿಬಿಟ್ಟು ನಾನು ನನ್ನಿಂದಾಗಿ ಒಂದು ಹುಡುಗನ ಜೀವನ ಹಾಳಾಗುತ್ತೆ, ಸತ್ತೋಗ್ತಾನಲ್ಲ ಅಂತ ಹೇಳಿ ನಾನು ಲವ್ನ ಎಕ್ಸೆಪ್ಟ್ ಮಾಡಿದೆ. ಎಕ್ಸೆಪ್ಟ್ ಮಾಡಿದ್ಮೇಲೆ ಫ್ಯೂ ಮಂತ್ಸ್ ಆದಮೇಲೆ ಅವ್ನು ನನಗೆ ಟಾರ್ಚರ್ ಮಾಡೋದು, ಅಂದರೆ ಈವನ್ ಸೆಕ್ಸ್ಯುವಲಿ ಕೂಡ ನನ್ನ ಹರಾಸ್ ಮಾಡಿದ್ದಾನೆ. ಹೇಗೇನಂತ ಹೇಳಿ, ಅದು ಅವನು ಡ್ರಗ್ಸಲ್ಲೆಲ್ಲ ಇದ್ದ. ಸೊ ಡ್ರಗ್ಸಲ್ಲಿದ್ದು ಫೋರ್ಸ್ಫುಲಿ ನನ್ನ ಹತ್ರ ಸೆಕ್ಸ್ ಮಾಡಿದ್ದಾನೆ. ಮಾಡಿದ್ಮೇಲೆ ಓಕೆ, ಇವಾಗ ಸೆಕ್ಸ್ ಆಗಿದ್ರಲ್ಲಿ ಇನ್ನೇನು ಮಾಡೋದು, ಮದುವೆ ಆಗ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾನೆ, ಹೇಗಿದ್ರು Religion ಕೂಡ ಚೇಂಜ್ ಮಾಡೋ ಹಾಗಿಲ್ಲ ಅಂತ ಹೇಳಿದ್ದ. ಹಾಗಾಗಿ ನಾನು ಫೈನ್ ಅಂದ್ಕೊಂಡಿದ್ದೆ. ಆಮೇಲೆ ಅವನು ಯಾವುದೇ ರೀತಿ ಕೆಲ್ಸಕ್ಕೆ ಹೋಗಲ್ಲ, ಅವನು 10th ಮಾತ್ರ ಓದಿರೋದು. ಅವನು ಸರಿ ಇವಾಗ ನೀನು ಮದುವೆ ಆಗಬೇಕಲ್ಲ, ನನ್ನ ಲೈಫಲ್ಲಿ ಸೆಟಲ್ ಆಗಬೇಕು, ನನಗೆ ಅಮೌಂಟ್ ಕೊಡು, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದ. ಇವನ್ ಅವನು ನನಗೆ ಹೊಡೆದಿದ್ದಾನೆ ಕೂಡ. ಆಮೇಲೆ ಅವನು ಸರಿ ಅಂತ ಹೇಳಿ ನಾನು ಲೋನು, ಕ್ರೆಡಿಟ್ ಕಾರ್ಡು, ಮನೆಯಿಂದ ದುಡ್ಡೆಲ್ಲ ತೊಗೊಂಡು ಬಂದು ಅವನಿಗೆ ಬಿಸ್ನೆಸ್ ಸೆಟಪ್ ಮಾಡೋದಕ್ಕೆ ಅಂತೇಳಿ ನಾನು ಕೊಟ್ಟಿದ್ದೀನಿ. ಅವನಿಗೆ ಸ್ಯಾಲ್ರಿನೂ ಕೂಡ ನಾನು ಪ್ರೀವಿಯಸ್ ಖಾಸಗಿ ಕಂಪನಿಲಿ ಕೂಡ ನಾನು ವರ್ಕ್ ಮಾಡ್ತಿದ್ದೆ. ಸೊ ಸ್ಯಾಲ್ರಿನೂ ತೊಗೊಂಡು ಬಂದು ನಾನು ಅವನಿಗೆ ಎಲ್ಲ ಕೊಟ್ಟಿದ್ದೀನಿ. ಕೊಟ್ಟಿಲ್ಲ ಆದಮೇಲೆ ರೀಸೆಂಟ್ಲಿ ಕೂಡ ಏನೋ ಪ್ರಾಬ್ಲಮ್ ಇತ್ತು, ನನಗೆ ಗೋಲ್ಡ್ ಬೇಕು ಅಂತ ಹೇಳಿ ನನ್ನ ಗೋಲ್ಡ್ಸ್ ಎಲ್ಲ ತೊಗೊಂಡು ಹೋಗಿದ್ದಾನೆ. ಗೋಲ್ಡ್ಸ್ ಎಲ್ಲ ತೊಗೊಂಡು ಹೋದ್ಮೇಲೆ ನಾನು ಮನೆಗೆ ಹೋಗಬೇಕಾಗಿತ್ತು. ನನ್ನ ಗೋಲ್ಡ್ ನನಗೆ ರಿಲೀಸ್ ಮಾಡಿಕೊಡು, ನನ್ನ ಮನೆಗೆ ಹೋಗಬೇಕು ಅಂತ ಕೇಳಿದಾಗ ಅವನು ಫೋರ್ಸ್ಫುಲಿ ನನಗೆ ಇಲ್ಲ, ನೀನು ಮದುವೆನೂ ಆಗಬೇಕು, ಮದುವೆ ಕೂಡ ಆಗಬೇಕಲ್ಲ, ನಾನು ಹೋಗಿ ಪೇರೆಂಟ್ಸ್ ಹತ್ರ ಮಾತಾಡ್ತೀನಿ, ನಾವಿಬ್ಬರು ಮ್ಯಾರೇಜ್ ಬಗ್ಗೆ ಅಂತ ಹೇಳಿದಾಗ ಅವನಿಲ್ಲ, ಇವಾಗ ನಾನು ಯಾವುದೇ ರೀತಿ ಗೋಲ್ಡ್ ಕೊಡೋಕ್ಕಾಗಲ್ಲ, ನಿನಗೆ ಗೋಲ್ಡ್ ಬೇಕಂದರೆ ನನಗೆ 3 ಲಕ್ಷ ದುಡ್ಡು ಕೊಡು ಅಂತ ಹೇಳಿ ಕೂಡ ನನಗೆ ಡಿಮ್ಯಾಂಡ್ ಮಾಡ್ದ. ಡಿಮ್ಯಾಂಡ್ ಮಾಡಿದ್ಮೇಲೆ ನೀನು ಇವಾಗ ಮುಸ್ಲಿಮಿಗೆ ಕನ್ವರ್ಟ್ ಆಗಬೇಕು ಅಂತೇಳಿ ಫೋರ್ಸ್ಫುಲಿ ನನಗೆ ಕನ್ವರ್ಟ್ ಆಗು ಅಂತೇಳಿ ಫೋರ್ಸ್ ಮಾಡ್ದ. ನಾನಿಲ್ಲ, ನಾನು ಕನ್ವರ್ಟ್ ಆಗೋಕ್ಕಾಗಲ್ಲ, ಇವಾಗ ನೀನು ಹೀಗೆಲ್ಲ ಮಾಡ್ತೀಯ, ಫಿಸಿಕಲಿ ಕೂಡ ನಿನ್ನ ಹತ್ರ ಆಗಿದೆಯಾ, ಸೊ ನನಗೆ ನೀನು ಸ್ಟಾರ್ಟಿಂಗ್ ಹೇಳಿರಲಿಲ್ಲ ಕನ್ವರ್ಟ್ ಆಗಬೇಕಂತ, ಇವಾಗ ಯಾಕೆ ಫೋರ್ಸ್ಫುಲ್ ಮಾಡ್ತಾ ಇದ್ದಿಲ್ಲ, ಯಾಕಂದರೆ ನಾನು ನಂದು ಏನು ಕ್ಯಾಸ್ಟ್ ಇದೆ ಅದನ್ನು ಬಿಟ್ಟು ನಾನು ಕನ್ವರ್ಟ್ ಆಗೋಕ್ಕೆ ರೆಡಿ ಇಲ್ಲ. ಆ್ಯಂಡ್ ಇವನ್ ಅವ್ರ ಪೇರೆಂಟ್ಸ್ ಕೂಡ ಬಂದು ಮಾತಾಡಿದ್ರು, ಅವ್ರ ತಂದೆ ಅಮ್ಮ ಕೂಡ ನನಗೆ ಫೋರ್ಸ್ ಮಾಡ್ತಾ ಇದ್ದಾರೆ ಕನ್ವರ್ಟ್ ಆಗಲಿ ಅಂತ ಹೇಳಿ. ಕನ್ವರ್ಟ್.